ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ನಿಮಗೆ ಒಂದು ಅಡಿಕೆ ರೈತರ ಅಡಿಕೆ ತೋಟಕ್ಕೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಅವ್ರು ಯಾವ ರೀತಿ ಇದನ್ನು ಬೆಳೆ ತೆಗಿತಾರೆ, ಯಾವ ರೀತಿ ನಿಭಾಯಿಸ್ತಾರೆ, ಯಾವ ರೀತಿ ಮೇಂಟೈನ್ ಮಾಡ್ತಾರೆ ಅನ್ನೋದನ್ನು ಕೇಳ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇದನ್ನು ತೋರಿಸ್ತೀನಿ ನೋಡಿ. ಇದು ಚಿತ್ರದುರ್ಗದಲ್ಲಿರೋ ಹಂಪಯ್ಯನಮಾಳಿಗೆ ಗ್ರಾಮದಲ್ಲಿ ಇದು ಅಡಿಕೆ ತೋಟ ಇರೋದು. ಅಡಿಕೆ ತೋಟ ತುಂಬಾ ಬೆಳೀತಾರೆ ಅಲ್ಲಿ ಚಿತ್ರದುರ್ಗದ ಸೈಡು ತುಂಬ. ಇವಾಗ ಎಲ್ಲರೂ ಎಲ್ಲರೂ ಅಡಿಕೆ ತೋಟನೇ ನಿಭಾಯಿಸ್ತಿದ್ದಾರೆ ಇದನ್ನ. ಅಕ್ಕಪಕ್ಕ ಹಳ್ಳಿಗಳು, ಈ ಒಂದೇ ಹಂಪಯ್ಯನಮಾಳಿಗೆ ಗ್ರಾಮ ಅಂತಲ್ಲ, ಚಿತ್ರದುರ್ಗ ಚಿತ್ರದುರ್ಗ ಡಿಸ್ಟಿಕ್ ಬರಲ್ಲೇ ಎಲ್ಲರೂ ನಿಭಾಯಿಸ್ತಾ ಇದ್ದಾರೆ. ಇವರು ನಾವು ನಮ್ಮೂರಿದ ನಮ್ಮ ಅತ್ತೆಯವರು ಹೋಗ್ತಿರೋದು ಅಡಿಕೆ ತೋಟ ನೋಡಲಿಕ್ಕೆ ಹೋಗ್ತಿದ್ವಿ. ನಾನು, ನಮ್ಮ ನಮ್ಮ ಆಂಟಿ, ಇವರು ನಮ್ಮ ಅತ್ತೆಯರು ಹೋಗ್ತಿದ್ದೀವಿ ಅಡಿಕೆ ತೋಟಕ್ಕೆ. ನೋಡ್ಕೊಂಡು ಬರೋಣ ಹೇಗೆಲ್ಲ ಇದೆ ಅಂತ. ಇವು ಯಾ ಎಷ್ಟು ವರ್ಷದ ಅಡಿಕೆ ಗಿಡಗಳು ಅಂದರೆ ಮೂರುವರೆ ವರ್ಷ, ಮೂರು ವರ್ಷದ ಅಡಿಕೆ ಗಿಡಗಳಿವು. ಮೂರು ವರ್ಷ ಆಯಿತು ಇದನ್ನು ಅಕ್ಕಿ ಅಡಿಕೆ ಮೂರು ವರ್ಷ ಆಯಿತು. ಅಲ್ಲಿ ರೈಟ್ ಸೈಡ್ನೇ ಪಕ್ಕದಲ್ಲಿ ಅವರು ಇನ್ನೊಬ್ರದ್ದು, ಇವ್ರದ್ದೇ ಅಣ್ಣ ತಮ್ಮಗಳ್ದು ಇರ್ಬೋದು ಇದು. ಅದು ನಾಲ್ಕನೇ ವರ್ಷ, ತುಂಬ ಐದು ವರ್ಷ ಆಗೈತವು, ನಾಲ್ಕು ವರ್ಷ ಅಡಿಕೆ ತೋಟವು. ಅದಾಗಲೇ ಫಲಕ್ಕೆ ಬಂದೈತೆ ಅದು ಅಡಿಕೆ ತೋಟ. ಮತ್ತು ಇದು ಮೂರು ವರ್ಷದ ಇದು. ಇದರಲ್ಲಿ ಕಾಂಗ್ರೆಸ್ ಗಿಡ ತುಂಬಾ ಇತ್ತು, ಅದು ಎಲ್ಲ ಕೊಯ್ದು ಅಲ್ಲೇ ಹಾಕ್ತಾರೆ ಅವರು. ಯಾಕಂದರೆ ಕ ಅದು ಅದೇ ಗೊಬ್ಬರ ಆಗಿ ಪರಿವರ್ತನೆ ಆಗುತ್ತೆ, ಅದು ಹೊರಗಡೆ ಹಾಕಲ್ಲ. ಇದ್ರಾಗೆ ಮೇ ಬೇಸಾಯ ಅವೆಲ್ಲ ಮಾಡ್ತಿದ್ರೆ ಎಲ್ಲ ಗಿಡಗಳು ಹಾಳಾಗೋ ಸಾಧ್ಯತೆ ಇರುತ್ತೆ ಅಂತ ಹೇಳ್ಬಿಟ್ಟು ಅವರು ಅಲ್ಲೇ ಕೈಯಲ್ಲಿ ಎಲ್ಲ ಕೊಯ್ದು ಅಲ್ಲೇ ಸಾಲ್ಗೆ ಹಾಕ್ಬಿಡ್ತಾರೆ. ಅದು ಗೊಬ್ಬರ ಆಗಿ ಪರಿವರ್ತನೆ ಆಗುತ್ತೆ. ಅದಕ್ಕೋಸ್ಕರ. ಮತ್ತು ಯಾಕೆ ಇದಕ್ಕೆ ಇದರಲ್ಲಿ ಬೇಸಾಯ ಹೊಡ್ಸಿದ್ರೆ ಅದು ಇವಿರ್ತಾವಲ್ಲ ಬೇರು ಎಲ್ಲ ಸಡಿಲ ಆಗ್ತವೆ. ಬೇರು ಸಡಿಲ ಆದರೆ ಗಿಡಕ್ಕೆ ಹಾನಿಕರ ಆಗುತ್ತೆ. ಅದಕ್ಕೋಸ್ಕರ ಇವರು ನಮ್ಮ ಆಂಟಿಯವರು ಇವರು ಮತ್ತು ಹಾನಿಕರ ಆಗೋದಕ್ಕೋಸ್ಕರ ಇದರಲ್ಲಿ ಅವರು ಟ್ರಾಕ್ಟ್ರಿ ಓಡಿಸೋದು ಮಾಡೋದಿಲ್ಲ. ಇದು ಇವರು ಎತ್ತಿ ಎತ್ತಿನಲ್ಲಿ ಓಡಿಸ್ಬೋದು, ಎತ್ತುಗಳಲ್ಲಿ. ಅದು ಏನೋ ಗಿಡಗಳಿಗೆಲ್ಲ ತೊಂದರೆ ಆಗುತ್ತಂತ ಹೇಳಿ ಹೊಡ್ಸಿಲ್ಲ. ಮತ್ತು ಅವರು ಕ್ರಂಚ್ ಅಂತ ಹೊಸ್ದಾಗಿ ಮಷಿನ್ ತಂದು ಇಟ್ಕೊಂಡಿದ್ದಾರೆ. ಅವರೆಲ್ಲ ಕೈಯಲ್ಲೇ ಹೊಡೆಯೋದು, ಪೆಟ್ರೋಲ್ ಹಾಕ್ಬಿಟ್ಟು ಕೈಯಲ್ಲೇ ಹೊಡೆಯೋದು, ಕ್ರಂಚಿಂಗ್ ಮಾಡೋದಂತ. ಅದನ್ನು ಮಾಡಿಲ್ಲ, ಮಾಡ್ತೀವಂತ ಹೇಳ್ತಾರೆ. ಇದಕ್ಕೂ ಅಡಿಕೆ ಗಿಡಗಳ್ಗೆ ಹಾನಿ ಆಗಬಾರ್ದಂತಲೇ ಅವರು ಈ ರೀತಿ ಬೆಳೆದಿದ್ದೆಲ್ಲ ಕೊಯ್ದು ಕೊಯ್ದು ಬುಡಕ್ಕೇ ಹಾಕ್ತಾರೆ, ಅದು ಗೊಬ್ಬರ ಆಗಲಂತ. ಮೊದಲು ಫಸ್ಟಿಗೆ ಇದಿತ್ತು, ಇದು ನುಗ್ಗೆ ಗಿಡಗಳು ತುಂಬಾ ಇದ್ವು ಇದರಲ್ಲಿ. ಇದು ನೋಡಿ ಒಂದೆಲಗ ಇಲ್ಲಿ ಹಬ್ಕೊಂಡಿದೆ, ಅಲ್ಲಿ ಒಂದೆಲಗ ತುಂಬಾ ಇದೆ ಅಲ್ಲಿ. ಒಂದೆಲ ಇದೆಲ್ಲ ಒಂದೆಲಗ ಅಂತ, ಬ್ರಾಹ್ಮಿ ಒಂದೆಲಗ, ಮಂಡೂಕಪರ್ಣಿ ಅಂತ ಹೇಳ್ತಾರೆ. ತುಂಬಾ ಇದೆ ಅದೆಲ್ಲ ಒಂದೆಲಗ ಅದೇ ಅಲ್ಲಿ. ಒಂದು ಸ್ವ ಒಂದು ಸ್ವಲ್ಪ ಹಾಕಿರೋದದು ಎಷ್ಟು ಡರ ಆಗಿಬಿಟ್ಟೈತಂದರೆ, ಸು ಇದು ಬೇವಿನ ಮರ ಐತಿ ಇಲ್ಲಿ ಮೇಲೆ, ಬೇವಿನ ಮರದ ಕೆಳಗೆ ಹಾಕಿದ್ದಾರೆ, ಅದು ತುಂಬಾ ಹರಡ್ಕೊಂಡು ಬಿಟ್ಟೈತೆ ಅದು. ಚ ಅದು ಅದ್ರದ್ದು ಒಂದು ವೀಡಿಯೋ ಮಾಡಾಕ್ತೀನಿ ಅದ್ರ ಬಗ್ಗೆ ನೆಕ್ಸ್ಟು. ಇದು ತುಂಬಾ ಐತೆ ಇಲ್ಲಿ. ನಾನು ತುಂಬಾ ಕಿತ್ಕೊಂಡು ಬಂದು ಇದ್ದೆ. ನಾನು ಬರುವಾಗ ನಮ್ಮ ತಂದೆಯರು ಇದಾಯಿದ್ರಲ್ಲ, ಅದಕ್ಕೆ ಅಲ್ಲೇ ಬಿಟ್ಟು ಬಂದುಬಿಟ್ಟೆ. ತುಂಬ ಕಿತ್ತಿದ್ದೆ, ಅದನ್ನು ತೋರಿಸ್ತೀನಿ ನಾನು ವೀಡಿಯೋನ, ಇದು ಕಿತ್ತಿರೋದು ಅದೆಲ್ಲ. ಮತ್ತು ಇದಕ್ಕೆ ಇದರಲ್ಲಿ ನುಗ್ಗೆ ಗಿಡಗಳು ತುಂಬಾ ಹಾಕಿದ್ರು. ನುಗ್ಗೆ ಗಿಡ ಎಲ್ಲ ಕಿತ್ತು ಅದು ಎರಡು ವರ್ಷ ಮೂರು ವರ್ಷ ಬೆಳೆಸಿದ್ರು ಅದನ್ನು. ನುಗ್ಗೆ ಗಿಡಗಳು ಕಿತ್ತು ಮಾರಿ ಇವರು ಕಿತ್ಕೊಂಡಿದ್ದಾರೆ ನೋಡಿರಿ, ಅದು ಒಂದೆಲ್ಗದ್ದು ಬಳ್ಳಿ ಮನೆಗಂತ ಅವ್ರು ಊರಿಗೆ ಕಿತ್ಕೊಂಡಿದ್ದಾರೆ, ಅಲ್ಲ ಹಾಕ್ಕೊತೀವಿ ನಾವಂತ. ಅದೇನಿಲ್ಲ, ಎರಡು ಎರಡು ಇಂಚು ಒಂದೊಂದು ಇಂಚಿಗೆ ಒಂದೊಂದು ಎಲೆ ಬಿಟ್ಕೊಂತ ಹೋಗುತ್ತೆ ಅದು. ಸುಮ್ಮನೆ ಹಬ್ಕೊಂತ ಹಬ್ಕೊಂತ ಹೋಗ್ಬಿಡುತ್ತೆ. ತುಂಬಾ ಒಳ್ಳೆಯದು. ಅದ್ರ ವಿಶೇಷತೆ ಹೇಳ್ತೀನಿ. ಇಲ್ಲೆಲ್ಲ ನೋಡಿ ಮಲ್ ಇದ್ರಾಗೆ ನುಗ್ಗೆ ಗಿಡಗಳೆಲ್ಲ ಇವಾಗೆಲ್ಲ ಕಡ್ದಿದ್ದಾರೆ. ತುಂಬ ನುಗ್ಗೆ ಗಿಡಗಳಿದ್ವು. ಇಲ್ಲಿ ನೋಡ್ರಿ, ನಮ್ಮ ಅಣ್ಣಾರು ಇವರು, ಅವರು ಅಡಿಕೆ ಗಿಡದಾಗೆ ಬೇಸಾಯ ಹೊಡಿಸ್ಬಾರ್ದಂತ ಹೇಳಿ ಈ ಕಾಂಗ್ರೆಸ್ ಗಿಡ ಎಲ್ಲ ತುಂಬ ಕಸ ಬೆಳೆದೈತೆ ಅಂತ ಹೇಳ್ಬಿಟ್ಟು ಇದನ್ನು ಕೊಯ್ತಿದ್ದಾರೆ. ನಮ್ಮ ಮೊದಲೆಲ್ಲ ಯಾರು ಹೇಳಿದ್ದಾರೆ, ಇಲ್ಲ ಕಳೆನಾಶಕ ಹೊಡೀರಿ, ಕಳೆನಾಶಕ ಹೊಡೆದ್ಬಿಡ್ರಿ, ಕಳೆನಾಶಕ ಹೊಡೆದ್ರೆ ಕಸ ಎಲ್ಲ ಕಡಿಮೆ ಆಗುತ್ತೆ ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ಅವ್ರಿಗೆ ಹೇಳಿದ್ದಾರೆ. ಅವರು ಏನು ಮಾಡಿದ್ದಾರೆ ಅಂದರೆ ಸೈಡ್ಗೆ ಒಂದೆರಡು ಸಾಲು ಹೊಡೆದಿದ್ದಾರೆ. ಆವಾಗಿನ್ನೇನು ಅವ್ರಿಗೆ ಏನು ಅನಿಸ್ತಾ ಏನು, ಯಾಕಂದರೆ ಕಳೆನಾಶಕ ಹೊಡೆದ್ರೆ ಏನಾಗುತ್ತೆ ಅಂತಂದರೆ ಹಾಳಾಗ್ಬಿಡುತ್ತೆ ಎಲ್ಲ. ಭೂಮಿ ಫಲವತ್ತತೆ ಎಲ್ಲ ಕಳೆನಾಶಕದಿದ್ದ ಭೂಮಿ ಫಲವತ್ತತೆ ಈಗ ನೋಡಿ ಇಲ್ಲಿ ಹೊಡ್ತಿದ್ದಾರಲ್ಲ, ಹುಲ್ಲು ಸುಟ್ಟೋಗುತ್ತ ಅಂತ ಹೇಳ್ತಾರೆ. ಅದರಿಂದ ಎಷ್ಟು ದುಷ್ಪರಿಣಾಮ ಆಗುತ್ತೆ ಅನ್ನೋದು ಗೊತ್ತಿಲ್ಲ ರೈತರುಗಳಿಗೆ. ಗೊತ್ತಾದರೆ ಅದನ್ನು ಮುಟ್ಟಬಾರ್ದು, ಅವರು ಹೊಡಿಲೇಬಾರ್ದು, ಅದನ್ನು ಉಪಯೋಗಿಸ್ಬಾರ್ದು. ಅದರಿಂದ ತುಂಬ ಹಾನಿಕರ ಆಗುತ್ತೆ ಬೆಳೆಗಳಿಗೆ. ಯಾವುದನ್ನು ಗರಿಯೆಲ್ಲ ಸುಟ್ಟೋಗೋದು, ಮತ್ತು ಭೂಮಿ ಫಲವತ್ತತೆ ಎಲ್ಲ ಕಳ್ಕೊಂಡ್ಬಿಡುತ್ತೆ ಕಳೆನಾಶಕದಿಂದ. ಯಾಕೆ ಕಳ್ಕೊಳುತ್ತೆ ಅಂದರೆ ಅದು ಎಷ್ಟು ವಿಷಕಾರಿ, ಅದು ವಿಷಕಾರಿ ಅಂಶ ಅದು. ಆದ್ದರಿಂದ ಇದನ್ನು ಕಾಂಗ್ರೆಸ್ ಗಿಡನ ಅವರು ಕೈಯಲ್ಲೇ ಕೊಯ್ತಿದ್ದಾರೆ, ಎಲ್ಲ ಕೈಯಲ್ಲೇ ಕೊಯ್ತಿದ್ದಾರೆ. ಕೈಯಲ್ಲೇ ಕೊಯ್ದು ಕಸನೆಲ್ಲ ಅಲ್ಲೇ ಹಾಕ್ಬಿಡ್ತಾರೆ. ಅದೆಲ್ಲ ಗೊ ಕೊಳೆತು ಗೊಬ್ಬರ ಆಗಿ ಪರಿವರ್ತನೆ ಆಗುತ್ತೆ. ಈಗ ಇದು ಕಳೆನಾಶಕ ಹೊಡೆಯೋದ್ರಿಂದ ಭೂಮಿ ಫಲವತ್ತತೆ ಕಳ್ಕೊಂಡಿದ್ದಲ್ಲ, ಜೀವಾಣುಗಳು ಜೀವಾಣುಗಳು ಎರೆಹುಳ ಎಲ್ಲ ಗೊಬ್ಬರ, ಎರೆಹುಳದಿದ್ದೆಲ್ಲ ಗೊಬ್ಬರ ಮಾಡೋದು. ಎರೆಹುಳ ಭೂಮಿನ ಚೆನ್ನಾಗಿಡುತ್ತೆ, ಅವೆಲ್ಲ ನಾಶ ಆಗಿಬಿಡ್ತವೆ ಕಳೆನಾಶಕ ಹೊಡೆದ್ಬಿಟ್ರೆ. ಈ ಇವು ಚೆನ್ನಾಗಿ ಬಂದಿದ್ದಾವೆ ಇವಾಗ. ಈ ಥರ ಕಳೆ ಇದ್ರೂ ಏನೂ ಆಗೋದಿಲ್ಲ, ಭೂಮಿ ಬಿಗಿಬೇಕದು, ಅದ್ರದ್ದು ಹಿಡಿತ ಹಿಡ್ ಹಿಡಿದಿಟ್ಕೊಂಡುತ್ತೆ. ಮತ್ತು ಇದು ಏನಾದರೂ ತೇವಾಂಶನ ಜಲ್ದಿನ ತೇವಾಂಶನ ಆರೋಕೆ ಬಿಡೋದಿಲ್ಲ. ಏನು ಇದು ಚೆನ್ನಾಗಿ ಬಂದಿದೆ ನೋಡು, ಈ ಥರ ಇರಬೇಕು. ಬಡ್ಡೆ ಎಲ್ಲ ಚೆನ್ನಾಗಿ ಬರ್ತಾ ಇದ್ದಾವೆ. ಬೆಳೆ ಅಡಿಕೆ ಬೆಳೆ ಚೆನ್ನಾಗಿ ಬಂದಿದೆ ಇದು. ಅವರು ಎಲ್ಲನಾದ ಕಳೆನಾಶಕ ಹೊಡೆದಿದ್ರೆ ತುಂಬಾ ಅದ್ರ ಮೇಲೆ ದುಷ್ಪರಿಣಾಮ ಬೀರೋದು. ಎರೆಹುಳು ಜೀವಾಣುಗಳು ಎಲ್ಲ ಸತ್ ಸಾಯೋದಲ್ಲದೆ ಆರು ತಿಂಗಳು ಅದ್ರದ್ದು ಅಂಶ ಇರುತ್ತೆ, ಆರು ತಿಂಗಳು ವಿಷಕಾರಿ ಅಂಶ ಇರುತ್ತೆ. ಅದು ಏ ಭೂಮಿ ಸತ್ವನೆಲ್ಲ ಹೀರಿಸ್ಬಿಡ್ತತೆ ಅದು. ಅದಕ್ಕೋಸ್ಕರ ಯಾರು ಕಳೆನಾಶಕ ಹೊಡಿಬ್ಯಾಡ್ರಿ, ಯಾವುದಕ್ಕಾದ್ರೂ ಯಾವುದೇ ಫಸ್ಲಿಗೂ ಹೊಡಿಬಾರ್ದು ಕಳೆನಾಶಕ. ಈ ಥರ ಕಸ ಇದ್ದರೆ ಏನೂ ಆಗೋದಿಲ್ಲ. ಫಸ್ಟಿಗೆ ನಾವು ಅಂತರ ಬೆಳೆಯಾಗಿ ಎರಡು ವರ್ಷ ಮೂರು ವರ್ಷ ನುಗ್ಗೆ ಗಿಡ ಹಾಕಿದ್ರು. ನೋಡ್ತಾ ಇರ್ಬೋದು, ನುಗ್ಗೆ ಗಿಡಗಳ್ದು ಎಲ್ಲ ಬಡ್ಡೆ ಎಲ್ಲ ಕಿತ್ತ ಕೊಯ್ದು ಹಾಕಿದ್ದಾರೆ ಅವರಲ್ಲೇ. ಬುಡ ಸಮೇತನ ಇಲ್ಲೆಲ್ಲ ಮಧ್ಯೆ ಮಧ್ಯೆ ಇದ್ದು ಬುಡ ಸಮೇತನ ಕೊಯ್ದು ಅದನ್ನೇನು ಬಿಸಾಡಿಲ್ಲ. ನುಗ್ಗೆದು ತಪ್ಪಲ ಎಲ್ಲ ಇರುತ್ತಲ್ಲ, ಅದನ್ನಲ್ಲೇ ಭೂಮಿ ಒಳಗೇನೆ ಗೊಬ್ಬರ ಆಗೋಕ್ಕೆ ಬಿಟ್ಬಿಟ್ರು ಅವರು, ಕೊಳ್ತು ಬಿಡ್ತದು. ದೊಡ್ಡ ದೊಡ್ಡ ಕಟ್ಟಿಗೆ ಮಾತ್ರ ಎತ್ತಾಕಿದ್ದಾರೆ. ತುಂಬಾ ಉಪಯುಕ್ತ ಗೊಬ್ಬರ ಆಗಿ ಪರಿವರ್ತನೆ ಆಗ್ತೈತಿ. ಇದರೊಳಗೆ ಇನ್ನು ನುಗ್ಗೆ ತಪ್ಪಲ ಅಂತಲ್ಲ, ನುಗ್ಗೆ ತಪ್ಪಲದ್ದೂ ಚೆನ್ನಾಗಿ ಗೊಬ್ಬರ ಆಗುತ್ತೆ. ಇದು ಸೆಡೆ ಸೊಪ್ಪು ಅಂತ ಹೇಳ್ತಾರೆ, ಅಗಸೆ ಸೊಪ್ಪು, ಅಗಸೆ ಗಿಡ, ಅದನ್ನ ಸೆಡೆ ಇದನ್ನಂತೆ ಅಗಸೆ ಅಗಸೆ ಬೆಳೆನ ಅಂತರ ಬೆಳೆ ಆಗಿ ಇಟ್ಕೊಂಡು ಅದನ್ನು ಕೊಯ್ದು ಕೊಯ್ದು ಹಾಕ್ತಾರೆ.
ಅದು ಏನಾಗುತ್ತೆ ಅಂದರೆ ಯೂರಿಯಾ ಏನು ಮಾಡುತ್ತೋ ಅದರ ಹತ್ತು ಫಸ್ಟು ಚೆನ್ನಾಗೇ ಬೆಳವಣಿಗೆ ಆಗೋಕ್ಕೂ ಎಲ್ಲದಕ್ಕೂ ಚ ಫಲವತ್ತತೆ ಗೊಬ್ಬರ ಆಗಿ ಅದು ಪರಿಣಾಮಕಾರಿಯಾಗಿರುತ್ತೆ. ಭೂಮಿಗೆ ಒಳ್ಳೆ ಸತ್ವ ನೀಡುತ್ತೆ ನುಗ್ಗೆದು ಮತ್ತು ಅಗಸೆದು ಎಲ್ಲ. ಅದಕ್ಕಾಗಿ ಬೇರೆ ಬೇರೆ ರೈತರು ಅಗಸೆ ಸೊಪ್ಪು ಅದಕ್ಕಂತಲೇ ಬೆಳೀತಾರೆ, ಗೊಬ್ಬರಕ್ಕಂತಲೇ ಬೆಳೀತಾರೆ ಅದು ಬೇರೆ ಸೈಡು. ಗುಬ್ಬಚ್ಚಿ ಗೂಡು ನೋಡಿ, ಇದು ಈ ಥರ ಬರ್ಬೇಕು ಬಡ್ಡೆ. ಚೆನ್ನಾಗಿ ಬಂದಿದೆ ಇವೆಲ್ಲ ಅಡಿಕೆ ಹೂವು ಚೆನ್ನಾಗಿ ಬಂದಿದೆ. ಇನ್ನು ಒಂದು ವರ್ಷ ಎರಡು ವರ್ಷಕ್ಕೆ ಫಲಕ್ಕೆ ಬಂದುಬಿಡ್ತವೆ ಇವು. ಇನ್ನು ಎರಡು ವರ್ಷ ಬೇಕು, ಎರಡು ವರ್ಷಕ್ಕೆ ಫಲ ಹೊಡೀತತೆ ಅದು. ಅದಕ್ಕಾಗಿ ಯಾರೂ ರೈತರು ಕಳೆನಾಶಕ ಹೊಡಿಬಾರ್ದು, ಮತ್ತು ರನ್ ಅದರಲ್ಲಿ ಟ್ರಾಕ್ಟ್ರಿ ಹೊಡಿಯೋದು ಅವೆಲ್ಲ ಮಾಡಬಾರ್ದು. ಈ ಟ್ರಾಕ್ಟ್ರಿ ಇವಾಗೆಲ್ಲ ಡ್ರಿಪ್ ಮಾಡಿದ್ದಾರೆ, ಇದಕ್ಕೆ ಈ ನೀರು ಹೆಂಗೆ ಹರಿಸ್ತಾ ಇದ್ದಾರೆ ಅಂತ ಕೇಳಿದರೆ ಎಲ್ಲ ಡ್ರಿಪ್ ಮಾಡಿದ್ದಾರೆ. ಇವು ನೋಡಿ ನಮ್ಮ ಚಿಕ್ಕಪ್ಪರು ಇವರು, ನಮ್ಮ ಚಿಕ್ಕಪ್ಪರು ಇವಾಗ ಹೊಸ್ದಾಗೆ ಹಾಕಿದ್ದಾರೆ ಅವನ್ನ ರೀಸೆಂಟಾಗಿ ತ್ರೀ ಮಂತ್ಸ್ ಆಗಿದೆ, ತ್ರೀ ಮಂತ್ಸ್ ಫೋರ್ ಮಂತ್ಸ್ ಆಗಿದೆ ಅವ್ರು ಹಾಕಿದ್ದಾರೆ. ಮೊದಲು ನಾವು ಹಾಕಿದ್ವಿ, ಇವಾಗ ಅವ್ರು ಹಾಕಿದ್ದಾರೆ. ಅಲ್ಲಿ ಇವಾಗ ಕಸ ಇರಲ್ಲ, ಆಮೇಲೆ ದೊಡ್ಡದಾದ್ಮೇಲೆ ಈ ರೀತಿ ಕಸ ಕಸ ಆಗುತ್ತೆ. ಕಸ ಆದ್ರೂ ಈ ಯಾರೂ ನೀವು ಟ್ರಾಕ್ಟ್ರಿನ ಓಡಿಸ್ಬಾರ್ದು. ಟ್ರಾಕ್ಟ್ರಿ ಓಡಿಸಿದ್ರೆ ಹೇಳ್ತೀನಲ್ಲ, ಭೂಮಿ ಎಲ್ಲ ಸಡ್ಲ ಆಗುತ್ತೆ, ಬೇರುಗಳೆಲ್ಲ ಸಡಿಲ ಆಗುತ್ತೆ. ಬೇರುಗಳು ಸಡಿಲಾಗಿ ಕಟ್ಟಾಗ್ತವೆ. ಬೇರುಗಳು ಕಟ್ಟಾದರೆ ಏನಾಗುತ್ತೆ, ಗಿಡಗಳಿಗೆ ಹಾನಿಕರ ಆಗುತ್ತೆ. ಅದಕ್ಕೋಸ್ಕರ ನೀವು ಟ್ರೆಂಚ್ ಬೇಕಾದರೆ ಏ ಇದು ಮನೆಯಲ್ಲೇ ಟ್ರಾ ಕೈ ಟ್ರಾಕ್ಟ್ರಿ ಅಂತ ಇಟ್ ಇರ್ತಾರೆ, ಬೆ ಪೆಟ್ರೋಲ್ ಹಾಕಿ ಅದನ್ನು ಬೇಕಾದರೆ ಜಾಸ್ತಿ ಕಸ ಆದರೆ ಹೊಡಿಬೋದು. ಇಲ್ಲಾಂದರೆ ಹೊಡಿದಿದ್ರೆ ಏನು ಪರವಾಗಿಲ್ಲ, ಈ ಥರ ಬಿಟ್ಕೊಂಡ್ರೆ ಏನೂ ಆಗಲ್ಲ, ಏನೂ ತೊಂದರೆ ಆಗಲ್ಲ, ಅಡಿಕೆ ಗಿಡಗಳಿಗೆ ಏನೂ ಹಾನಿಕರ ಆಗಲ್ಲ. ಏನಂದರೆ ದೊಡ್ಡ ದೊಡ್ಡ ಕಸ ಇರೋದು ಅದನ್ನೆಲ್ಲ ಕೊಯ್ದು ಅಲ್ಲೇ ಹಾಕ್ಕೊಳ್ಬೋದು, ಅದು ಗೊಬ್ಬರ ಆಗಿ ಪರಿವರ್ತನೆ ಆಗುತ್ತೆ. ಈ ಇವರು ಎಲ್ಲ ಈ ಕೈಯಿಂದಲೇ ಕೊಯ್ತಿದ್ದಾರೆ, ನಮ್ಮ ಬ್ರದರ್ ಇವರು, ಇವರೆಲ್ಲ ಕೈಯಿಂದಲೇ ಕೊಯ್ ಕೊಯ್ತಿದ್ದಾರೆ ನೋಡಿರಿ. ಇದು ದೊಡ್ಡ ಸಣ್ಣವಿದ್ದಾಗ ಅಂತರ ಬೆಳೆ ಆಗಿ ನಾವು ಬಾಳೆನೂ ಹಾಕ್ಬೋದು. ಮತ್ತು ಇದು ಹೇಳ್ತೀನಲ್ಲ ನುಗ್ಗೆ ನುಗ್ಗೆ ಬಾಳೆ ಎರಡು ಹಾಕಿದ್ದಾರೆ. ಅಲ್ಲಿ ಪಕ್ಕದಲ್ಲಿ ಇನ್ನೊಬ್ಬರು ದೊಡ್ಡದು ಇವಾಗ ಫಲ ಬಂದೈತೆ ಅಂತ ಅಂದ್ವಲ್ಲ, ಅವರು ನುಗ್ಗೆ ಇದು ಬಾಳೆ ಹಾಕಿದ್ರು, ಬಾಳೆನೂ ತೆಗೆದ್ರು ಅವ್ರು. ಇವಾಗ ಎಲ್ಲ ಫಲ ಫಲಕ್ಕೆ ಬಂದಿದ್ದಾವೆ ಅಡಿಕೆ ಗಿಡ, ಅವ್ರು ತೆಗೆದ್ರು. ನಮ್ಮ ಅಣ್ಣರು ಇವರು ನುಗ್ಗೆ ಹಾಕಿದ್ರು, ನುಗ್ಗೆ ಗಿಡನೂ ತೆಗ್ದಿದ್ದಾರೆ ಇವಾಗ. ಅದು ಗಿಡ ದೊಡ್ಡವಾದವು ಮತ್ತು ಸುಮ್ಮನೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಅದಕ್ಕೋಸ್ಕರ ಅವನ್ನೆಲ್ಲ ತೆಗೆದ್ಬಿಟ್ಟಿದ್ದಾರೆ ಇವಾಗ. ಈ ಅದಕ್ಕಾಗಿ ನೀವು ಯಾವುದೇ ಕಾರಣಕ್ಕೂ ರೈತರು ಕೊಟ್ಟಿಗೆ ಗೊಬ್ಬರ, ಎರೆಮಣ್ಣು ಅವೆಲ್ಲ ಹಾಕಬೇಕು.
ಕೊಟ್ಟಿಗೆ ಗೊಬ್ಬರ.
ಇದು ನೋಡ್ಬೋದು, ಇದು ರೇಷ್ಮೆ. ಇದು ಮೊದಲೆಲ್ಲ ಇದು ಈರುಳ್ಳಿ, ಇದು ಮಲ್ಲಿಗೆ ಗಿಡ ಅವೆಲ್ಲ ಹಾಕಿರೋರು. ಇವಾಗ ರೇಷ್ಮೆ ಬೆಳೆ ಇಟ್ಟಿದ್ದಾರೆ. ಇದು ಇನ್ನೊಂದು ಹೊಲಕ್ಕೆ ಎರಡು ಒಂದು ಮುಕ್ಕಾಲು ಎಕರೆ ಏನೋ ಬರ್ತೈತೆ, ಅದು ಅಡಿಕೆ ಗಿಡ ಎರಡು ಎಕರೆ ಬರುತ್ತೆ.
ಇದರಲ್ಲಿ ಇನ್ನು ಬೇಸ ಹೊಡ್ಸ್ ಮೊನ್ನೆ ರೀಸೆಂಟಾಗಿ ಒಂದು ಬೆಳೆ ಒಂದು ಆಲೆ ಒಂದು ಹತ್ತು ಬೆಳೆ ತೆಗ್ದಿದ್ದಾರೆ. ಇವಾಗ ಕಟಾವು ಮಾಡಿದ್ದಾರೆ. ಕಟಾವು ಮಾಡಿ ಚಿಗುರು ಬರ್ತೈತೆ. ಇದರಲ್ಲೇ ಬೇಸ ಹೊಡೆಸ್ಬೇಕು ಅವರು. ಇದಕ್ಕೆ ಏನು ಔಷಧಿ ಮುಟ್ಸಂಗಿಲ್ಲ. ಇದಕ್ಕೆ ಈ ಬೆಳೆಗೆ ಆ ಔಷಧ ಅಂತೂ ಹೊಡಿಲೇಬಾರ್ದು, ಹುಳ ಸತ್ತು ಬಿಡ್ತವೆ. ಇದು ಭಾಳ ಸೂಕ್ಷ್ಮವಾಗಿ ಮೇಂಟೈನ್ ಮಾಡಬೇಕಿದು. ಅಲ್ಲಿ ಮನೆ ಮನೆ ಕಟ್ಟಿದ್ದಾರೆ, ನಲ್ವತ್ತು ಇಪ್ಪತ್ತ್ಮೂರು ನಲ್ವತ್ತು ಇಪ್ಪತ್ತ್ಮೂರು ಮನೆ ಕಟ್ಟಿದ್ದಾರೆ ಇದಕ್ಕೆ. ಇದು ಇನ್ಮೇಲೆ ದೊಡ್ಡದಾದಂಗೆಲ್ಲ ಎರಡು ಬೆಳೆ ತೆಗಿಬೋದು ಇದ್ರಾಗೆ. ಎರಡು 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 ಭಾಗ ಮಾಡ್ತಾರೆ. ಒಂದೊಂದು ಒಂದೂವರೆ ತಿಂಗಳಿಗೆ ಒಂದು ತಿಂಗಳಿಗೆ ಬಂದುಬಿಡುತ್ತೆ ಬೆಳೆ. ಹದಿನೈದು ದಿನ ಮೇವು ಹಾಕ್ಬಿಟ್ರೆ ಮುಗೀತು ಇದು ಇದ್ರದ್ದು. ಇದು ಅದ್ರದ್ದು ಅದನ್ನು ಬೆಳೆ ತೆಗಿತಾ ಇದ್ದಾರೆ. ಇವಾಗ ಇದು ಅಡಿಕೆ ಗಿಡ ಮಾಡ್ಕೊಂಡಿದ್ದಾರೆ. ಇಲ್ಲಿ ಕೂಲರ್ ಸಿಗೋದಿಲ್ಲ, ಅವರವರೇ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಮೊದಲೆಲ್ಲ ಹೂವು ಬೆಳೆಯಾರ, ಬೆಳೆಯೋದಿಲ್ಲ. ಇವಾಗ ಇಷ್ಟೆಲ್ಲ ಮಾಡ್ಕೊಂಡಿದ್ದಾರೆ. ನಮಸ್ತೆ ಎಲ್ರಿಗೂ.